ಕೈ ಕೊಡು.
ಹ್ಞೂ, ನಡಿ.
ಅಮ್ಮ.
ಅಲ್ಲಿ ಮ್ಯಾಲಿಂದನೇ ಇಳಿಬೋದು, ಅಲ್ಲಿ ಬಂದು ಇಳಿಬೋದು. ಹೇಗಿದೆ ಸಿದ್ಧಗಂಗೆ ಮಠ? ಬಂತು railway station. Hi friends, welcome to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತು ನಮ್ಮೂರಿಗೆ ಹೋಗ್ತಾ ಇದ್ವಿ. ನಮ್ಮೂರಂದರೆ ನಮ್ಮ ಗಂಡನ ಮನೆಗೆ, ನಮ್ಮ ಅತ್ತೆ ಮನೆಗೆ. ನಾನು, ನನ್ನ ಮಗ, ನಮ್ಮ ಮನೆಯವರು, ನನ್ನ ಮಗಳು, ನಾಲ್ಕು ಜನನೂ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಸತಿ ಹಬ್ಬ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್.
ಏನಮ್ಮ?
ಬನ್ನಿ, ಊರಿಗೆ ಹೋಗ್ತೀವಿ.
ಅಮ್ಮ.
ಊರಿಗೆ ಹೋಗ್ಬೇಕಾದ್ರೆ ಹೇಗೆ ಹೋಗ್ತೀವಿ ಅಂತ ತೋರಿಸ್ತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಫುಲ್ಲು ವಿಡಿಯೋ ವಾಚ್ ಮಾಡಿ ಫ್ರೆಂಡ್ಸ್. ಹಾಯ್ ಮಾಡು ಮಗನೇ.
ಹಾಯ್.
ಬನ್ನಿ, ಇವತ್ತು ನಮ್ಮೂರಿಗೆ ಹೋಗೋಣ ಎಲ್ಲರೂ ಅಂತ ಕರಿ.
ಅಣ್ಣ, ಬನ್ನಿರಿ, ನಮ್ಮ ಊರು ಹೋಗೋಣ.
ಬಾಯ್.
ಬಾಯ್.
ಟ್ರೈನ್ ಹೋಗ್ತಾ ಇದೆ, ಕಾಣ್ತಾ ಇಲ್ಲ ಅನ್ಸುತ್ತೆ. ಬನ್ನಿ, ಇವತ್ತು ಊರಿಗೆ ಹೋಗಿ ಹಬ್ಬ ಮಾಡ್ಕೊಂಡು ರಿಟರ್ನ್ ನಾಳೆ ವಾಪಸ್ ಬರಬೇಕು. ಒಂದು ಕೆಲಸ ಇದೆ, ಅದಕ್ಕೋಸ್ಕರ. ಪ್ಲೀಸ್ ವಿಡಿಯೋ ಫುಲ್ಲು ವಾಚ್ ಮಾಡಿ. ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ವಿಡಿಯೋ ಫುಲ್ಲು ನೋಡಿ. ವಾಯ್ಸು ಒಂಥರ ಐತೆ ಅಂತ ಅನ್ನಿಸ್ಬೋದು, ಸ್ವಲ್ಪ ನೆಗಡಿ ಆಗಿದೆ. ಪ್ಲೀಸ್ ವಿಡಿಯೋ ಫುಲ್ಲು ನೋಡಿ. ಓಕೆ, ಬಾಯ್. ಆಮೇಲೆ ಗಾಡಿ ಪಾರ್ಕಿಂಗ್.
ಬನ್ನಿ ಫ್ರೆಂಡ್ಸ್, ನಮ್ಮ ಮನೆಯವ್ರು ಟಿಕೆಟ್ ತರಕ್ಕೆ ಹೋಗಿದ್ದಾರೆ. ನನ್ನ ಮಗಳು, ಅಪ್ಪನ ಮಗಳು. ಹೆಣ್ಮಕ್ಳಿಗೆ ತಂದೆ ಅಂದ್ರೇ ಪ್ರೀತಿ ಜಾಸ್ತಿ ಅಂತಾರಲ್ಲ, ಆ ಥರ ಅಪ್ಪನ ಮಗಳು ನನ್ನ ಮಗಳು. ಅವರಪ್ಪ ಇದ್ದರೆ ನಾನು ಬೇಡವೇ ಬೇಡ. ನನ್ನ ಮಗ ನನ್ನ ಅಮ್ಮನ ಪ್ರೀತಿ ಮಗ. ಬನ್ನಿ, ಟಿಕೆಟ್ ತಗೊಂಡ್ರು.
ಬಾ. ಇದೇನು
ಬಾಯ್.
ಬನ್ನಿ, ಟ್ರೈನ್ ಬಂದಮೇಲೆ ಹೋಗ್ಬೇಕಾದ್ರೆ
ಟ್ರೈನ್ ಬಂತು.
ಅವಾಗ ಹೋಗ್ಬೇಕು ಬರಕತ್ತಂಗೆ.
ಪ್ಯಾಸೆಂಜರ್ನ ಹತ್ತಿಸ್ಕೊಳಕ್ಕೆ ಹೊರಟು.
ಯಾವತ್ತೂ ತೂ ಅನ್ನಿಲ್ಲ ಮಾಮ, ನಂಗಂತೂ ಕೇಳಿಸ್ತಿತ್ತೆ. ತೂ ಅನ್ನು ಬೇಡ, ಅಮ್ಮಂಗೆ ಕೈ ಅನ್ನಿಲ್ಲ, ಯಾವ್ದು ಅನ್ನಿಲ್ಲ.
ಆಮೇಲೆ ಅಮ್ಮ ತಾಯಿ, ಅಮ್ಮ ತಾಯಿನ ಈ ಕಡೆ ತಿಕ್ಕಿಸ್ಕೊ, ಬೇಡ ಆ ಕಡೆ ತಿಕ್ಕಿಸ್ಕೊ. ಅಮ್ಮ ತಾಯಿನ ಹೋಯ್ತು.
ಏಯ್ ಏಯ್, ಬೇಡ ನೀರು. ವಿದ್ಯಾ. ಫುಲ್ ಖಾಲಿ ಐತೆ. ನಮ್ಮ 4 ಜನದೇ ಆಗತ್ತೆ ಸೀಟ್ ಫುಲ್. ಇವತ್ತು ನಮ್ಮೂರಿಗೆ ಹೋಗ್ತಾ ಇದ್ವಿ, ಕಟ್ಟೆ. ಅವರಿಬ್ರಿಗೂ ಟೋಪಿ ಹಾಕು ತೆಗೆದ್ಬಿಟ್ಟು. ಹಾಕ್ಲಾ?
ಹೆಂಗಿದೆ ತೋರ್ಸು ಗ್ರೀನರಿ. ಫುಲ್ಲು ಮಳೆ ಬರಂಗಾಗೈತೆ, ಥಂಡಿ.
ಯಾಕೋ? ಬನ್ನಿ ಫ್ರೆಂಡ್ಸ್, ಟ್ರೈನ್ ಹಿಡ್ದು ಹೋಗ್ತಾ ಇದ್ದೀವಿ ಗಾಡೀಲಿ. ನಮ್ಮ ಮನೆಯವ್ರು ನಡ್ಕೊಂಡು ಬರ್ತಾ ಇದ್ದಾರೆ. ಅವ್ರ ಅಯ್ಯ ಬಂದು ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಮೂರು ಜನ. ಅದು ಬೇರೆಯವ್ರದ್ದು ಗಾಡಿ ಅಲ್ವಾ, ಹಾಗಾಗಿ ನಾವು ಹೋಗ್ತಾ ಇದ್ವಿ. ನಮ್ಮ ಮನೆಯವರು ನಡ್ಕೊಂಡು ಬರ್ತಾ ಇದ್ದಾರೆ. ಇದು ನಮ್ಮೂರಿಗೆ ಹೋಗೋ ರೋಡು. ನಮ್ಮೂರಿಗೆ ಹೋಗೋ ರೋಡು ಇದು. ಕೆರೆ ಇದೆ, ದೇವಸ್ಥಾನ. ಕೆರೆ ಮೇಲೆ ಸೇತುವೆ ಮಾಡಿದ್ದಾರೆ. ಹೋಗ್ತಾ ಇದೀವಿ. ತುಂಬ ನೀರಿರುತ್ತೆ, ಮೀನುಗಳೆಲ್ಲ ಸಿಗುತ್ತೆ ಕೆರೆ ಕೋಡಿ ಬಿದ್ದಾಗ. ಇವಾಗ ನೀರು ಸ್ವಲ್ಪ ಕಡಿಮೆ ಆಗಿದೆ. ಈ ನೀರು ಏನಾದ್ರು ಫುಲ್ಲು ಹಿಂಗೆ ಹೋಗ್ಬಿಟ್ರೆ ಅಲ್ಲಿ ರೈಲ್ವೆ ಸ್ಟೇಷನ್ ಕಾಣುತ್ತೆ. ಅಲ್ಲಿಂದ ಇಳಿದ್ಬಿಟ್ಟು ಹಿಂಗೆ ಅಡ್ಡ ಹೋಗ್ಬೋದು. ಆವಾಗ ಹತ್ರ ಆಗ್ತಿದೆ. ಆವಾಗ ನಮ್ಮ ಮನೆಯವರೆಲ್ಲ ಹಂಗೆ ಹೋಗ್ತಿದ್ರಂತೆ. ಏನೋ ನಾನು ಮದುವೆ ಆದಾಗಿಂದ ನೀರೇನು ಕಡಿಮೆ ಆಗಿಲ್ಲ. ಹಂಗಾಗಿ ಇದೇ ರೋಡಲ್ಲಿ ಹೋಗಬೇಕು. ಎಷ್ಟು ದೂರ, ಒಂದು 2 ಕಿಲೋಮೀಟ್ರೇನೋ ಆಗುತ್ತೆ ಅನಿಸುತ್ತೆ, ಕರೆಕ್ಟಾಗಿ ಗೊತ್ತಿಲ್ಲ. ಹಂಗಾಗಿ ಯಾರಾದರೂ ಕರ್ಕೊಂಡು ಹೋಗ್ತಾರೆ, ಇಲ್ಲ ನಮ್ಮ ಅತ್ತೆ ಬರ್ತಾರೆ, ನಾವೇ ನಡ್ಕೊಂಡು ಹೋಗ್ತೀವಿ. ನಾವು ಮೂರು ಜನ ಹೋದರೆ, ನಮ್ಮ ಮನೆಯವರಿದ್ರೆ ನಮ್ಮ ಮನೆಯವ್ರ ಜೊತೆ ಗಾಡಿ ತರ್ತಾರೆ, ಗಾಡೀಲಿ ಹೋಗ್ತೀವಿ. ಈಗ ನಾವು ಅವ್ರ ಅಯ್ಯ ಬಂದು ಕರ್ಕೊಂಡು ಹೋದ್ರು ಹೋಗ್ತಾ ಇದ್ದೀವಿ. ಅದೇ ನೋಡಿ ರೈಲ್ವೆ ಸ್ಟೇಷನ್. ಅಲ್ಲಿಂಗೆ ಅಡ್ಡ ಬರೋರಂತೆ ನಮ್ಮ ಮನೆಯವ್ರು ನೀರು ಕಡಿಮೆ ಆದಮೇಲೆ. ಇವಾಗ ನೀರು ಕಡಿಮೆ ಆಗಿಲ್ಲ, ಹಂಗಾಗಿ ನಡ್ಕೊಂಡು ಹೋಗಬೇಕು. ನಡ್ಕೊಂಡು ಹೋಗ್ತಾಯಿದ್ದೀವಿ ನಾವು. ಹೋದೋ ನಮ್ಮ ಮನೆಯವ್ರು ನಡ್ಕೊಂಡು ಬರಬೇಕಾದ್ರೆ ಹಂಗೆ ವೀಡಿಯೋ ಮಾಡ್ಕೊಂಡು ಬಂದಿದ್ದಾರೆ. ಇದೇ ನೋಡಿ ನಮ್ಮೂರು, ಸೂಪರಾಗಿದೆ ಅಲ್ಲ ನಮ್ಮೂರಿಗೆ ಹೋಗೋ ರೋಡ್. ಮೊದಲು ಈ ಥರ ರೋಡ್ ಇರಲಿಲ್ಲ, ಎಲ್ಲ ಕಿತ್ತೋಗಿತ್ತು. ಇವಾಗೆಲ್ಲ ಟಾರ್ ರೋಡ್ ಹಾಕಿದ್ದಾರೆ, ಸೂಪರಾಗಿದೆ. ಬನ್ನಿ ಫ್ರೆಂಡ್ಸ್, ನಮ್ಮೂರಿಗೆ ಹೋಗ್ತೀವಿ ಹಬ್ಬ ಮಾಡೋಕ್ಕೆ. ಫುಲ್ಲು ವೀಡಿಯೋ ನೋಡಿ ಬನ್ನಿ, ಬಾಯ್.
ಗಣೇಶ, ಗಣೇಶ, ಗಣೇಶ. ಯಾಕವ್ವ? ಯಾಕವ್ವ? ಬಾ, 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 ಬಾ.
ಓ, ಆಯ್ತು, ಹೋಗ, ತಾತನ್ ತಕೋ, ತಾತನ್ ತಕೋ.
ಕಿತ್ತಾಡ್ಬೇಡ, ಒರೆ ತಿಂತ್ಯಾ? ಏ ಮೌಲ್ಯ, ಕಣ್ಣು ಹಾಕೊಳ್ಳೋಳು ಯಾಕೆ? ಅವಳನ್ನೇ ತಾಂಡ್ರೆ ಕೊಡಲ್ಲ ಅಂತಳ. ಓ, ಅವಳೆ ಸ್ಪೆಕ್ಸ್ ಹಾಕೊಳ್ಳೆ, ಜ್ಞಾನ ಇಲ್ಲಿ ಮೈ ಮೇಲೆ ಒಂಚೂರು.
ಬನ್ನಿ ಫ್ರೆಂಡ್ಸ್, ನನ್ನ ಮಗ ಸ್ಕೆಚ್ ಮಾಡ್ತಾ ಇದ್ದಾನೆ. ನಮ್ಮತ್ತೆ ಬುಕ್ ತಂದಿರ್ತಾರೆ ಸ್ಕೆಚ್ ಪೆನ್ನೆಲ್ಲ, ಹಂಗಾಗಿ ಸ್ಕೆಚ್ ಮಾಡ್ತಾ ಇದ್ದಾನೆ ನೋಡಿ. ಸ್ವಲ್ಪ ಓದೋದ್ರೆ ತುಂಬ ಇಂಟ್ರೆಸ್ಟ್ ಇದೆ. ನನ್ನ ಮಗಳಿಗೆ ಸ್ವಲ್ಪ ಕಡಿಮೆ. ಸೂಪರ್ ಅಂದರೆ ಓದ್ತಾಳೆ, ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಇದೆ. ಅವನಿಗೆ ತುಂಬ ಜಾಸ್ತಿ ಇದೆ. ನೋಡಬೇಕು ದೊಡ್ಡವರಾದಾಗ ಏನೇನು ಆಗ್ತಾರೆ ಅಂತ. ಈಗ ಓದೋದೆಲ್ಲ ಲೆಕ್ಕ ಬರಲ್ಲ, ಮುಂದೆ ಹೆಂಗಾಗ್ತಾರೆ ಹಂಗೆ.
ಇಲ್ಲಿ ಗುಂಡ.
ಬನ್ನಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ.
ನಮ್ಮ ನಾದಿನಿ ಮಗು ಆಡಿಸ್ತಾ ಇದ್ದೀನಿ, ಹೆಂಗೆ ಆಡ್ತಾಳೆ ನೋಡಿ.
ಇಲ್ಲಿ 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 ಟೋಪಿ ತೆಗಿತೀನಿ ತಡಿ, ಚೆನ್ನಾಗಿ ಕಾಣಲ್ಲ.
ನಾನು ಟೋಪಿ ಹಾಕಿದ್ದೀನಿ, ನನಗೂ ಸ್ವಲ್ಪ ನೆಗಡಿ ಆಗಿತ್ತು, ಹಂಗಾಗಿ. ಈಗ ಸೂಪರ್.
ಬೇಬಿ ಡಾಲ್, ಇಲ್ಲಿ ನೋಡು ಬೇಬಿ ಡಾಲ್. ಯಾರ್ಯಾರು ಯಾರ್ಯಾರು? ಅಮ್ಮ ಫೋಟೋಗೆ ನೋಡಿ ಹೆಂಗ್ ಮಾಡ್ತಾಳೆ ನೋಡ್ತಾಳೆ ನಾವು. ಇಲ್ಲಿ ನೋಡು ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ಕಣ್ಣು ನೋಡೋದು. ಇಲ್ಲಿ ನೋಡಿ, ಇಲ್ಲಿ ನೀನ್ ಕಾಣ್ತಿದ್ಯಾ? ಯಾರು ಇವರು?
ಅನ್ನ ಅನ್ನ ಬಂದ, ಅನ್ನ ಬಂದ,
ಯಾರವ?
ಅನ್ನ ಬಂದ ಅನ್ನ.
ನೀನ್ ರೈಟ್ ಹೇಳು. ಯಾರವ? ಆಯ್ ಆಯ್ ಮಾಡು. ಯೂಟ್ಯೂಬರ್ ಬತ್ತಿ, ಆಯ್ ಮಾಡಿ, ಆಯ್ ಮಾಡು.
ಅಣ್ಣ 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 ಅಣ್ಣ
ಏಯ್, ಅಳಸ್ಬಾರ್ದು ಪಾಪ ಹಂಗೆ.
ಅಣ್ಣ ಅಣ್ಣ ಅಣ್ಣ.
ಆಯ್ ಮಾಡು ಬಂಗ್ರಿ. ಹಾಯ್.
ಬಾಯ್ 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 ಬಾಯ್.
ಇಲ್ಲಿ ಇಲ್ಲಿ ಇಲ್ಲಿ. ಯಾಕೆ ಟಿವಿ ಮೇಲೆ ಹೋಯ್ತು ಕಣ್ಣು ಮೇಡಮ್ ಅವ್ರದ್ದು. ಇಲ್ಲಿ ಹಾಯ್. ಕೈ ತೆಗಿ ಪಾಪ. ಹಾಯ್. ಹೇ, ಹೆಂಗೈತವ ಬುಟ್ಟಿ ಒಳಗೆ?
Duty duty.
Hi.
ಎಲ್ಲರೂ ಟ್ರೈನಿಗೆ ಬಂದ್ರು, ಅಣ್ಣಿನೂ ಬಂದಾನೆ.
ಏ ಮಾಮ, ಮಾತಾಡ್ಸು. ನೋಡಿ ಫ್ರೆಂಡ್ಸ್,
ಆಯ್ತು.
ಪಪ್ಪನ ಕುಡ್ಕೊಂಡು ನನ್ನ
ಮಿತು.
ಫ್ರೆಂಡ್ಸ್, ನಾಳೆ ನಾನ್ ವೆಜ್. ಮನೆಯವರು ಬೆಳ್ಳುಳ್ಳಿ ಸುರಿತಾ ಇದ್ದಾರೆ, ನಮ್ಮ ಮಾವ, ನಮ್ಮ ಮನೆ.
ಹಾ.
ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಲಾಗ್. ನಾಳೆ ಲಾಗಲ್ಲಿ ಸಿಗ್ತೀನಿ. ನಾಳೆ ಹಬ್ಬ ಮಾಡಿ ಬೆಂಗಳೂರಿಗೆ ಹೋಗ್ಬೇಕು ಒಂದು ಕಡೆ ಫಂಕ್ಷನ್ಗೆ. ಬನ್ನಿ, ಊಟ ಮಾಡಿದ್ದಾರೆ, ಅಡ್ಲುಕಾಯಿ ಸಾಂಬಾರು, ಮುದ್ದೆ. ಊಟ ಮಾಡೋಣ. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಫುಲ್ಲು ವಿಡಿಯೋ ವಾಚ್ ಮಾಡಿ. Thank you.
ಊಟ ಮಾಡಲ್ವೇನೋ ನೀನು?
ಅರ್ಧ ಅರ್ಧ ಮಾಡ್ತೀನಿ.
ಈ ತಟ್ಟಿಗೆ ಹಾಕಿ.
ಇಲ್ಲ.
ಸಾರು ಸಾರು.